ಏನಿಲ್ಲ ಅಪ್ಪ, ರವಿ ಬರ್ತೀನಿ ಅಂದಿದ್ದ, ಕಾಯ್ತಾ ಇದ್ದೀನಿ. ನಾನು ವಾಯ್ಸ್ ಕಟ್ ಮಾಡ್ತಾ ಇರೋದಿಲ್ಲಿ, ವಾಯ್ಸ್ ಕಟ್ ಮಾಡಿದೆ.
ಗುಂಡ, ಇಲ್ಲೇನು ಮಾಡ್ತಿದ್ಯೋ ಒಬ್ಬನೇ ನಿಂತ್ಕೊಂಡು? ನಾನು ಒಳಗಡೆ ಎಲ್ಲ ಹುಡುಕ್ತಾ ಇದ್ದೀನಿ, ಇಲ್ಲಿ ಬಂದು ನಿಂತ್ಕೊಂಡಿದೀಯಪ್ಪ.
ಇಲ್ಲ, ಏನಿಲ್ಲ, ನಮ್ಮ ಫ್ರೆಂಡ್ಸ್ ಬರ್ತೀನಿ ಅಂದಿದ್ರು, ಅದನ್ನ ಕಾಯ್ತಾ ನಿಂತಿದ್ದೆ.
ಅಲ್ಲ ಕಣೋ, ಓದ್ಕಣದ್ ಬರ್ಕಣದೇನಿಲ್ಲ, ಫ್ರೆಂಡ್ಸ್ ಏತಿ ಕರ್ ಕಳ್ಸಿದ್ಯೋ? ಓದ್ಕಣಕ್ ಕರೆ ಬರ್ತಿದಾರಂತ ಮನೆಗೆ.
ಇಲ್ಲಪ್ಪಾಜಿ, ಒಂದ್ ಸ್ವಲ್ಪ ಇಲ್ಲ, ಒಂದ್ ಸ್ವಲ್ಪ ತಾತ ಬೇಕು, ಅದಕ್ಕೆ ಕಡೆ ಕಳ್ಸ್ಕೊಂತಿದ್ದೀನಿ.
ಅಲ್ಲ ಕಣ ಗುಂಡ, ದಿನ ಆಟ ಆಡ್ತೀಯಪ್ಪ. ಇವತ್ತು ಸಂಡೇ, ನಾಳೆ ಹೋಮ್ವರ್ಕ್ ತೋರ್ಸೋದು ಏನು ಇಲ್ವಾ? ಮಾಡ್ಕೊಂಡೆ ಎಲ್ಲ ನಿನ್ನೆನೆಯ?
ಎಲ್ಲ ಬೆದ್ದಿದ್ದೀನಿ, ನಂದು ಇದೆ ಅಷ್ಟೇ, ಅದಕ್ಕೆ ಕಡೆ ಕಳ್ಸ್ಕೊಂತಿದ್ದೀನಿ.
ಗೇಟಿಂದ ಹೊರಗಡೆ ಹೋಗ್ಬೇಡಿ ನೋಡು, ಇಲ್ಲೇ ಆಡಿ. ಸಂಜೆ ಹೋಮ್ವರ್ಕ್ ಇನ್ನೊಂದು ಸ್ವಲ್ಪ ಐತಿ ಅಂತಲ್ಲ, ಅದನ್ನ ಸಂಜೆ ಮುಗಿಸ್ಕೊಂಬಿಡ್ಬೇಕು. ಇವಾಗ ಆಟ ಆಡಿ ಸಂಜೆ ಮಾಡಲ್ಲ ಅದು ಇದು ಅಂತ ಹತ್ರ ಹೊಡ್ತಾ ಸರಿಯಾಗಿ ಬೀಳ್ತವೆ. ಹೇಳಿದ್ದೀನಿ ನೋಡಿ ಇವಾಗಲೇ, ಹೊರಗೆ ಎಲ್ಲೂ ಹೋಗ್ಬೇಡಿ, ವೆಹಿಕಲ್ಸ್ ಓಡಾಡ್ತಿರ್ತವೆ. ಜಾಣ ಮಕ್ಳ ಥರ ಇಲ್ಲೇ ಆಟ ಆಡ್ಕೋಬೇಕು.
ಆಯ್ತಪ್ಪ, ಎಲ್ಲ ಆಮೇಲೆ ಕಟ್ಟ ತಕ್ಷಣ ಬರ್ತೀವಿ, ಓಕೆನಾ?
ಹ್ಞೂ ನೋಡ್ತೀನಿ. ಆಟ ಅಂದ್ರೆ ಸಾಕು, ಚೆನ್ನಾಗಿ ಹೇಳಿದ ಮಾತು ಕೇಳ್ತೀಯ. ಪಾಠ ಅಂದರೆ ಅವಾಗ ನೀನು ತೋರ್ಸೋದು. ಹ್ಞೂ ನೋಡ್ತೀನಿ, ನಾನು ಹೋಗಿ ಬರ್ತೀನಿ, ಇಲ್ಲೇ ಆಡ್ರಿ, ಒಳಗಿರ್ತೀನಿ.
ಟಿಂಪು ಬರ್ಲಿಲ್ಲಲ್ಲ, ಅಯ್ಯೋ. ಏ ಗುಂಡ, ಬಂದೆ ಕಣೋ. ಎಲ್ಲಾಗಿದೆ ಟಿಂಪು, ಯಾಕೆ ಈಗ ಗೊತ್ತಿದೆ? ಅಯ್ಯೋ. ಏ, ಅವ್ವಗೆ ಅವ್ವಗೆ ಅಪ್ಪಗೆ ಹೇಳಿ ಊಟ ಮಾಡ್ಕೊಂಡು ಬಂದೆ ಕಣ, ಅದಕ್ಕೆ ಲೇಟ್ ಆಯ್ತು. ಟಿಂಪು, ನಿನ್ನೊಂದು ಅವು ಪಿಕ್ಚರ್ ನೋಡಿದೆ, ನೀನೊಂದು ಕಿತ್ತ ಹಂಗೆ ಹಿಂಗಿದ್ದಲ್ಲ, ಅಂತ ಹಂಗೆ ಬಂದ್ಬಿಡೋದು, ಅದು ಗೊತ್ತಾ ಏನೋ ಟಿಂಪು? ಹೌದಾ? ಸ್ಟೋರಿ ಪೂರ್ತಿ ಹೇಳು. ನಿಜ ದೆವ್ವ ದೆವ್ವ ಇರ್ತಾವ, ಎಲ್ಲಿ ಇರ್ತಾವ ಅವು ಅಂತಾನೆ ಗೊತ್ತಿಲ್ಲ. ನಾವು ಒಂದ್ಸಲಿ ದೆವ್ವ ನೋಡ್ಬೇಕಲ್ಲ, ಹೆಂಗಿರ್ತತೆ ಅಂತಯ್ಯ. ಕುಟ್ಕ ಹೇಳ್ತೀನಿ. ಅದು ಬರತ್ತೆ, ಮೊಬೈಲ್ನವರು ಹುಡುಗರು ಎದೆ ಎದೆ ಇಟ್ಕೊಂಡು ಹೋಗಿ ಹೊಟ್ಟೆ ಕೊಯ್ದು ತಿನ್ಬಿಡುತ್ತೆ ಗೊತ್ತಾ? ಪ್ರೇದಿ ಇದು ಟಿಪ್ಪು. ಇಲ್ಲಪ್ಪ, ನಾನು ಮೊಬೈಲ್ ಏನು ನೋಡಲ್ಲ ಕಣೋ. ಹ್ಮ್, ನಾನು ಗುಮ್ಮ ಬರ್ತತೆ ಅಂತ ಗೊತ್ತೈತೆ, ಅದಕ್ಕೆ ನಾನು ಏನಿಲ್ಲ, ಯಾವಾಗ ಒಂದ್ಸಲಿ ಸ್ಟೋರಿ ನೋಡ್ತೀನಿ, ಆ, ಆಮೇಲೆ ಡೋರ ನೋಡ್ತೀನಿ ಅಷ್ಟೇ. ಅದು ಟಿವಿಲಿ. ಗುಮ್ಮ ಬಂತು. ಅಪ್ಪ, ನೀನು ಹಿಂಗೆಲ್ಲ ಮಾಡಿದ್ರೆ ನನಗೆ ಭಯ ಆಗ್ತದೆ, ನಾನು ಹೋಗ್ತೀನಿ ಅಷ್ಟೇ ಕಣೋ. ನೀನು ನೀಟಾಗಿ ಸ್ಟೋರಿಯಲ್ಲಿ ನನ್ನೇ ಎದುರಿಸ್ತೀಯಲ್ಲ, ನೀನೇ ದೇವ್ರ ಥರ ಕಣ್ಣು ಮುಚ್ಕೊಂಡು ನೀನು ಬೇರೆ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ, ನಿಜ ನಿಜ. ಇದು ಕಾಡು, ಜೋರಾಗಿ ಮಾತಾಡ್ಬೇಡ. ಬಂತು ಬಂತು ದೋಣಿ ಬಂತು, ನಿಜ ನಿಜ. ನಾನು ಕಂಡ್ಬಿಡ್ತೀನಿ, ನಾನು ಕಂಡ್ಬಿಡ್ತೀನಿ, ನೀನು ಎದುರಿಸಿಯ ಕಣೋ. ನಾನು ಇನ್ನೊಂದ್ಸರಿ ನಿನ್ನ ಹತ್ರ ಆಟ ಆಡಕ್ ಬರಲ್ಲ ಅಷ್ಟೇ. ಸರಿ ಸರಿ ಬಿಡು, ಎದುರಿಸಲ್ಲ.
ಈ ಗುಂಡ, ಟಿಂಪು, ಮುಗೀತೇನ್ರೋ ಆಟ ಆಡೋದು? ಟಿಂಪು, ನೀನು ಮನೆಗೆ ಹೋಗಿ ಹೋಮ್ವರ್ಕ್ ಮಾಡ್ಕೋ, ನಾಳೆ ಸ್ಕೂಲ್ ಇದೆ ಅಲ್ವಾ? ಏ ಬಾರು ಗುಂಡ ನೀನುವೇ, ಅಮ್ಮ ಕರೀತಿದ್ದಾಳೆ, ಅವಾಗಿಂದ ಕರೀತಿದ್ದೀನಿ, ಇಬ್ಬರು ಮಾತಾಡ್ಕೊಂತ ಕೂತಿರು, ಕೇಳಿಸಲ್ವೇನು? ಸಂಜೆ ಆಗ್ತಾ ಬಂತು, ಕತ್ಲಾಗುತ್ತೆ, ಬಾ ಒಳಗೆ ಹೋಗೋಣ.
ಸರಿ ಅಂಕಲ್, ನಾನು ಹೋಗ್ತೀನಿ. ನಾನು ಸ್ವಲ್ಪ ಮನೆ ತನಕ ಬಿಟ್ಟು ಬರ್ತೀರಾ? ಇಷ್ಟೋ ತನಕ ಗುಂಡ ಗುಮ್ಮದ ಕಥೆಯಲ್ಲಿ ಎದುರಿಸ್ಬಿಟ್ಟ ಅಂಕಲ್.
ಈ ಗುಮ್ಮ ಗಿಮ್ಮ ಏನಿಲ್ಲ ಕಣೋ, ಹೋಗು, ಅವನು ಸುಮ್ಮನೆ ಹಂಗೆ ಮಾಡ್ತಾನೆ. ನೋಡು, ರೋಡಲ್ಲಿ ಎಷ್ಟು ಜನ ಓಡಾಡ್ತಾ ಇದ್ದಾರೆ, ಮನೆ ದೂರ ಇದೆ, ಪಕ್ಕದ ಮನೆಯೇ ತಾನೆ, ಹಂಗೆಲ್ಲ ಎದುರುಬಾರ್ದು. ಏ ಯಾಕೋ ಗುಂಡ ಎದುರಿಸೋದು ನೀನು?
ಸುಮ್ಮನೆ ಪಪ್ಪ, ಕತ್ತಲಿದೆ, ಅದಕ್ಕೆ ಎದುರ್ಬಿಡ್ತದೆ, ಎದುರ್ತಾನೆ ಅವನು.
ಬಾ ಹೋಗೋಣ.
ಅದಕ್ಕೆ ಪಪ್ಪ, ಹೋಗೋಣ.